ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ನಾನಿವತ್ತು ನಿಮಗೆ ಒಂದು ವಿಶೇಷವಾದ ಮಾಹಿತಿ ತಿಳಿಸ್ತಾ ಇದ್ದೀನಿ. ಅದೇನಪ್ಪ ಅಂತ ಅಂದರೆ, ನೋಡಿ ಸ್ನೇಹಿತರೆ, ಈಗ ನೀವು ನೋಡ್ತಿರೋ ಅಂಥದ್ದು ಫೋಟೋ ಬಂದು ಸ್ವರ್ಣ ಕಾಲಭೈರವ ಫೋಟೋ ಆಗಿರುತ್ತೆ. ನೋಡಿ, ಈ ಫೋಟೋದಲ್ಲಿ ನೀವು ಗಮನಿಸ್ಬೋದು, ಇದು ಕಾಲಭೈರವ ಆಗಿರ್ತಾರೆ, ಇದು ಬಂದು ಕುಬೇರ ಆಗಿರ್ತಾರೆ, ಇದು ಬಂದು ಮಹಾಲಕ್ಷ್ಮಿ ಆಗಿರ್ತಾರೆ. ಇಂಥ ಕುಬೇರನ ಆಶೀರ್ವಾದ ಮತ್ತು ಲಕ್ಷ್ಮಿ ಆಶೀರ್ವಾದನ ನಾವು ಪಡ್ಕೊಬೇಕು ಅಂದರೆ, ಅದರಲ್ಲೂ ವಿಶೇಷವಾಗಿ ನಾಳೆ ಬಾದಾಮಿ ಅಮಾವಾಸ್ಯೆ ಇರೋದ್ರಿಂದ ಪ್ರತಿಯೊಂದು ಮನೆಗಳಲ್ಲೂ ನಮಗೆ ಸಾಲ ಜಾಸ್ತಿ ಆಗಿದೆ, ನಮ್ಮ ಮನೆಯಲ್ಲಿ ಆರ್ಥಿಕ ಅಭಿವೃದ್ಧಿ ಜಾಸ್ತಿ ಇಲ್ಲ, ಹಣಕಾಸಿನ ಪ್ರಾಬ್ಲಮ್ ತುಂಬ ಇದೆ, ನಮ್ಮ ಮನೆಯಲ್ಲಿ ತುಂಬ ಒಡವೆಗಳನ್ನ ಅಡ ಇಟ್ಟಿದ್ದೀವಿ, ನಾವು ಇವತ್ತಿನ ತನಕನೂ ಒಂದೇ ಒಂದು ಗ್ರಾಮ್ ಕೂಡ ಚಿನ್ನನ ನಾವು ಖರೀದಿ ಮಾಡಿಲ್ಲ, ಮತ್ತು ವ್ಯಾಪಾರ ವ್ಯವಹಾರ ಮಾಡ್ತಾ ಇದ್ದೀವಿ, ಅದರಲ್ಲೂ ಕೂಡ ನಮಗೆ ಅಭಿವೃದ್ಧಿ ಆಗ್ತಾ ಇಲ್ಲ, ಎಷ್ಟೇ ದುಡಿದ್ರೂ ನಮಗೆ ನೆಮ್ಮದಿ ಅನ್ನೋದು ಇಲ್ಲ, ನನಗೆ ನೆಮ್ಮದಿ ಅನ್ನೋದು ಇಲ್ಲ ಅಂತ ಅಂದ್ಕೊಂಡಿರೋವಂಥವ್ರು ಖಂಡಿತವಾಗ್ಲೂ ನಾನು ಹೇಳ್ಕೊಡುವಂಥ ಈ ಪುಟ್ಟ ಉಪಾಯನ ಖಂಡಿತವಾಗ್ಲೂ ನಾಳೆ ಮಾಡಿ. ಅದರಲ್ಲೂ ವಿಶೇಷವಾಗಿ ನಾಳೆ ಬಾದಾಮಿ ಅಮಾವಾಸ್ಯೆ ಇರೋದ್ರಿಂದ, ಅಮಾವಾಸ್ಯೆ ಅಂದರೆ ಮಹಾಲಕ್ಷ್ಮಿಗೆ ತುಂಬ ಇಷ್ಟ. ಅದರಲ್ಲೂ ಆ ಸಮಯದಲ್ಲಿ ನಾವು ನಮ್ಮ ಕಷ್ಟನ ಪರಿಹಾರ ಮಾಡ್ಕೊಳ್ಳೋಕ್ಕೆ ತುಂಬ ಒಳ್ಳೆಯ ಸಮಯ ಬಂದಿದೆ ಅಂತ ವಿಶೇಷವಾದ ಅಮಾವಾಸ್ಯೆ ದಿನ ಖಂಡಿತವಾಗ್ಲೂ ನೀವು ನಾನು ಹೇಳ್ಕೊಡೋವಂಥ ಪುಟ್ಟ ಉಪಾಯನ ಮಾಡ್ಕೊಂಡಿದ್ದೆ ಆದರೆ ಖಂಡಿತವಾಗ್ಲೂ ನಮ್ಮ ಕಷ್ಟಗಳೆಲ್ಲ ಪರಿಹಾರ ಆಗುತ್ತೆ. ಯಾಕಂದರೆ ನಾವು ಈ ಪ್ರಪಂಚ ಅನ್ನೋದು ಯಾವಾಗ್ಲೂ ಅಷ್ಟೇನೆ, ನಾವು ಏನು ಕೊಡ್ತೀವೋ ಅದು ಮತ್ತೆ ನಮಗೆ ಸಿಗುತ್ತೆ. ಅಂಥದ್ರಲ್ಲಿ ನಾವು ಈ ದೇವತೆಗಳಲ್ಲಿ ನಾವು ಇಡೀ ಸೃಷ್ಟಿಕರ್ತ ಆಗಿರುವಂಥ ಈಶ್ವರನ ನಾವು ಪ್ರಾರ್ಥನೆ ಮಾಡಬೇಕಾಗುತ್ತೆ. ನೋಡಿ, ಬ್ರಹ್ಮ ವಿಷ್ಣು ಮಹೇಶ್ವರರು ಹೇಗೆ ತ್ರಿಮೂರ್ತಿಗಳು ಕಾಲಕ್ಕೆ ತಕ್ಕಂತೆ ಸಂಚಾರನ ಮಾಡ್ತಾ ಇರ್ತಾರೋ, ಅದೇ ರೀತಿ ಸಮುದ್ರ ಮಂಥನ ಕಾಲದಲ್ಲಿ ಈಗ ಕಡಿಯುವಂಥ ಸಂದರ್ಭದಲ್ಲಿ ನೋಡಿ, ಕಾಲಭೈರವ ಬಂದು ಆಯಾಯ ಕೆಲಸಗಳಿಗೆ ಒಬ್ಬೊಬ್ಬ ದೇವತೆಗಳನ್ನ ಅಧಿಪತಿಯಾಗಿ ಸೃಷ್ಟಿ ಮಾಡಿ ಅವರಿಗೆ ಕಾರ್ಯನಿರ್ವಹಣೆ ಮಾಡೋದಕ್ಕೆ ಕೆಲಸನ ಒಪ್ಸಿರ್ತಾರೆ. ಅಂಥ ಕೆಲಸಗಳಲ್ಲಿ ಮಹಾಲಕ್ಷ್ಮಿಗೆ ಹಣದ ಪ್ರಾಮುಖ್ಯತೆ ಇರುವಂಥ ಹಣದ ಮಹಾರಾಣಿಯಾಗಿ ಮಾಡ್ತಾರೆ. ಹಣದ ವ್ಯವಹಾರವನ್ನು ಮಹಾಲಕ್ಷ್ಮಿ ಪೂರ್ತಿಯಾಗಿ ನೋಡ್ಕೊಳ್ಳುವಂಥದ್ದು ಅವರಿಗೆ ಸಿಕ್ಕಿರುತ್ತೆ. ಆ ಹಣದ ವ್ಯವಹಾರಕ್ಕೆ ಸೇನಾಧಿಪತಿಯಾಗಿ ಕುಬೇರನ್ನ ನಾವು ನೇಮಿಸಿರ್ಕೊಂತಾರೆ, ಅಂದರೆ ಮಹಾಲಕ್ಷ್ಮಿ ದೇವಿ. ಅಂಥ ಮಹಾಲಕ್ಷ್ಮಿ ಕುಬೇರ ದೇವರನ್ನ ಅನುಕೂಲನ ನಮಗೆ ಬೇಕು ಅಂದರೆ ನಾವು ಮುಖ್ಯವಾಗಿ ಸ್ವರ್ಣ ಭೈರವನ್ನು ನಾವು ಹಿಡಿಬೇಕಾಗುತ್ತೆ. ಯಾಕಂದರೆ ನಾವು ಸ್ವರ್ಣ ಭೈರವನ್ನು ನಾವು ಗಟ್ಟಿಯಾಗಿ ಇಟ್ಕೊಂಡಾಗ ಅದರ ಸಮೇತ ನಮಗೆ ಮಹಾಲಕ್ಷ್ಮಿ ಅನುಗ್ರಹ ಮತ್ತು ಕುಬೇರನ ಅನುಗ್ರಹ ಸಿಗೋದಕ್ಕೆ ಸಹಾಯ ಮಾಡುತ್ತೆ. ಅದಕ್ಕೋಸ್ಕರ ನೀವು ಏನು ಮಾಡಬೇಕು ಅಂದರೆ ಸ್ನೇಹಿತರೆ ನೋಡಿ, ಇವಾಗ ನೀವು ನಾನು ತೋರಿಸ್ತಾ ಇದ್ದೀನಲ್ಲ ಈ ಫೋಟೋ ಬಂದು, ಫೋಟೋ ನೀವು ತಗೊಳಕ್ಕೆ ಹೋದರೆ ಅಂಗಡೀಲಿ ಬಂದು ಜಾಸ್ತಿ ಹೇಳ್ತಾರೆ, ಏನಿಲ್ಲ ಅಂದ್ರೂ ಮುನ್ನೂರು ರೂಪಾಯಿ ಹೇಳ್ತಾರೆ, ಇಲ್ಲ ನಾನ್ನೂರು ರೂಪಾಯಿ ಹೇಳ್ತಾರೆ. ನಿಮಗೆ ಬೇಕಾಗಿರೋದು ಬರೀ ಹತ್ತು ರೂಪಾಯಿ ಸಾಕು. ನೋಡಿ, ನೀವು ಹತ್ತು ರೂಪಾಯಿಲಿ ಈ ಕೆಲಸನ ನೀವು ಖಂಡಿತವಾಗ್ಲೂ ಮಾಡ್ಕೊಬೋದು. ಏನಂತಂದರೆ ನಾನು ಫೋಟೋ ಇಮೇಜಸ್ ಹಾಕಿರ್ತೀನಿ, ಆ ಫೋಟೋ ಇಮೇಜಸ್ನ ನೀವು ಪ್ರಿಂಟೌಟ್ ಅಂದರೆ ಸೈಬರ್ ಸೆಂಟ್ರಿಗೆ ಹೋಗ್ಬಿಟ್ಟು ನೀವು ಆ ಫೋಟೋನ ತೋರಿಸಿದ್ದೆ ಆದರೆ ಅವರು ನಿಮಗೆ ಈ ರೀತಿ ಪ್ರಿಂಟೌಟ್ನ ನಿಮಗೆ ತಕ್ಕೊಡ್ತಾರೆ. ಇದನ್ನು ನೀವು ಏನು ಮಾಡಬೇಕು ಅಂದರೆ ಸ್ನೇಹಿತರೆ ನೋಡಿ, ಇದನ್ನು ತಂದಿದ ನಂತರ ನೀವು ಇಲ್ಲಿ ಒಂದು ಮುಖ್ಯವಾದ ಕೆಲಸನ ನೀವು ಮಾಡಬೇಕಾಗುತ್ತೆ. ಏನಪ್ಪ ಅದು ಅಂತಂದರೆ ನೋಡಿ, ಈ ರೀತಿ ವೈಟ್ ಶೀಟು ಇರುತ್ತೆ. ಇಲ್ಲಿ ನೀವು ಏನು ಮಾಡಬೇಕು ಅಂದರೆ ಸ್ನೇಹಿತರೆ, ಇಲ್ಲಿ ನೋಡಿ, ನಾನು ನಿಮಗೆ ಇಲ್ಲಿ ಬರೆದು ತೋರ್ಸೋಕ್ಕಾಗೋದಿಲ್ಲ, ಯಾಕಂದರೆ ನಾನು ಕೂಡ ಬರೀಬೇಕಾಗುತ್ತೆ. ಆದರೆ ನೋಡಿ, ಇಲ್ಲಿ ನೀವು ಏನು ಮಾಡಬೇಕು ಅಂತಂದರೆ ಸ್ನೇಹಿತರೆ ನೋಡಿ ಸ್ನೇಹಿತರೆ, ಇವಾಗ ನಾನು ನಿಮಗೆ ಡೆಮೋ ಥರ ತೋರಿಸ್ತೀನಿ. ಇದು ನಿಮಗೆ ಈ ಈ ಥರದ್ದು ಫೋಟೋ ಅಂತ ಅಂದ್ಕೊಳ್ಳಿ. ಈ ಫೋಟೋನ ನೀವು ಈ ಕಡೆ ಸೈಡಲ್ಲಿ ಇಡಿ. ನೋಡಿ, ಈಗ ಆ ಫೋಟೋದ ಹಿಂದೆ ನೀವು ಏನು ಮಾಡಬೇಕು ಅಂದರೆ ಸ್ನೇಹಿತರೆ ನೋಡಿ, ಈಗ ನಾನು ಇಲ್ಲಿ ಬರೆದು ತೋರಿಸ್ತಾ ಇದ್ದೀನಿ. ಇಲ್ಲಿ ನೀವು ನೋಡಿ ನಿಮ್ಮ ಹೆಸರನ್ನ ಬರ್ಕೊಬೇಕಾಗತ್ತೆ. ನೋಡಿ, ಈಗ ನಾನು ನನ್ನ ಹೆಸರನ್ನ ಬರೀತಾ ಇದ್ದೀನಿ, ಶ್ವೇತಾ ರಾಜೇಂದ್ರನ್. ನೋಡಿ, ಈಗ ನಾನು ಈ ರೀತಿ ಬರ್ಕೊಂಡೆ. ಇವಾಗ ಆಮೇಲೆ ನೀವು ಶ್ವೇತಾ ರಾಜೇಂದ್ರನ್ ಅಂತ ಹಾಕಿದ್ಮೇಲೆ ನೀವು ಇಲ್ಲಿ ನನಗೆ ನಿಮ್ಗೇನು ಬೇಕು, ಈಗ ನನಗೆ ಸಾಲ ತೀರಬೇಕು. ನೋಡಿ, ಈಗ ನನಗೆ ಸಾಲ ತೀರಬೇಕು. ಆಮೇಲೆ ನನಗೆ ನನ್ನ ನಾನು ನನಗೆ ನಾನು ಇಟ್ಟಿರುವಂತಹ ನಾನು ಇಟ್ಟಿರುವಂತಹ ಒಡವೆಗಳು ಒಡವೆಗಳನ್ನು ಬಿಡಿಸಿಕೊಳ್ಳಬೇಕು, ಬಿಡಿಸಿ ಬಿಡಿಸಿಕೊಳ್ಳಬೇಕು. ನನ್ನ ವ್ಯಾಪಾರ ನಾನು ಮಾ ನನ್ನ ಮನೆಯಲ್ಲಿ ನನ್ನ ಮನೆಯಲ್ಲಿ ಹಣದ ವ್ಯವಹಾರವು ನೋಡಿ ಹಣದ ವ್ಯವಹಾರವು ಅಭಿವೃದ್ಧಿ ಆಗಬೇಕು, ಅಭಿವೃದ್ಧಿ ಆಗಬೇಕು. ನಾನು ಮಾಡ್ತಿರೋ ಕೆಲಸದಲ್ಲಿ ನೋಡಿ, ನಾನು ಮಾಡುತ್ತಿರುವ ಕೆಲಸದಲ್ಲಿ ಪ್ರಗತಿ ಸಾಧಿಸಬೇಕು. ನೋಡಿ, ಪ್ರಗತಿ ಸಾಧಿಸಬೇಕು. ನನಗೆ ಒಡವೆಗಳು ಬೇಕು, ಒಡವೆಗಳು ಬೇಕು. ಅದರಲ್ಲೂ ಚಿನ್ನದ ಒಡವೆಗಳು ಬೇಕು, ಚಿನ್ನದ ಒಡವೆಗಳು ಚಿನ್ನದ ಒಡವೆಗಳು ಬೇಕು. ನನ್ನ ನಾನು ಮನೆಯನ್ನು ತಗೊಳ್ಳಬೇಕು, ನಾನು ಮನೆಯನ್ನು ಕಟ್ಟಿಸಬೇಕು. ನಾನು ಎಲ್ಲ ಕೆಲಸದಲ್ಲೂ ಎಲ್ಲ ಕೆಲಸದಲ್ಲೂ ಯಶಸ್ಸು ಸಾಧಿಸಬೇಕು, ಯಶಸ್ಸು ಸಾಧಿಸಬೇಕು. ವ್ಯಾಪಾರ ವ್ಯವಹಾರಗಳಲ್ಲಿ ನೋಡಿ ಸ್ನೇಹಿತರೆ, ಸುಮ್ಮನೆ ನಾನಿಲ್ಲಿ ಡೆಮೋ ಥರ ನಿಮಗೆ ಬರೆದು ತೋರಿಸ್ತಾ ಇದ್ದೀನಿ. ಅಂದರೆ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತಿದ್ದೀನಿ ಅಂದರೆ, ನಮಗೆ ಏನು ಬೇಕು ಅದನ್ನು ನೀನು ಸುಮ್ಮನೆ ನಾನಿಲ್ಲಿ ಬರೆದಿರೋದು ರಫ್ ಆಗಿ ನಿಮಗೆ ಅರ್ಥ ಆಗಲಿ ಅನ್ನೋ ಉದ್ದೇಶದಿಂದ. ನಿಮಗೆ ಏನು ಬೇಕು ಪ್ರತಿಯೊಂದು, ಸಾಲ ತೀರಬೇಕಾ, ಮನೆ ಕಟ್ಟಬೇಕಾ, ಒಡವೆ ತೊಗೊಬೇಕಾ, ಅಥವಾ ಮಗಳು ಮದುವೆ ಮಾಡಬೇಕಾ, ಮಗಂಗೆ ಒಳ್ಳೆ ಕಡೆ ಕೆಲಸ ಸಿಗಬೇಕಾ, ಅಥವಾ ಕೋರ್ಟ್ ಕಚೇರಿ ಕೆಲಸಗಳಲ್ಲಿ ನೀವು ಅಭಿವೃದ್ಧಿ ಆಗಬೇಕಾ, ಅಥವಾ ನಿಮ್ಮ ಯಾವುದೇ ಪ್ರತಿಯೊಂದು ಆಸೆ ಇರ್ಬೋದು. ಅದರಲ್ಲೂ ಮುಖ್ಯವಾಗಿ ಸಾಲ ತೀರ್ಸೋಂಥ ದೊಡ್ಡ ಸಮಸ್ಯೆಗಳು, ಸಾಲದ ಸುಳಿಲಿ ನಾವು ಸಿಗಾಕೊಂಬಿಟ್ಟಿದ್ದೀವಿ ಅನ್ನೋರು ಖಂಡಿತವಾಗ್ಲೂ ನೀವು ಮೊದಲಿಗೆ ಅದನ್ನು ನೀವು ಬರೆಯೋದ್ರಿಂದ, ಅಥವಾ ನಿಮಗೆ ವ್ಯಾಪಾರ ವ್ಯವಹಾರಗಳಲ್ಲಿ ಅಭಿವೃದ್ಧಿಗಳಲ್ಲಿ ನಾವು ಸೋತೋಗ್ಬಿಟ್ಟಿದ್ದೀವಿ ಅಂತ ಭಯ ಕಾಡ್ತಾ ಇರೋರು ಪ್ರತಿಯೊಂದನ್ನು ಕೂಡ ಇಲ್ಲಿ ನೀವು ನಿಮ್ಮ ಆಸೆಗಳನ್ನ ಪ್ರತಿಯೊಂದನ್ನು ಕೂಡ ಇಲ್ಲಿ ನೀವು ಬರಿಬೇಕಾಗುತ್ತೆ. ಇಲ್ಲಿ ನೀವು ಬರೆದಾದ ನಂತರ ಏನು ಮಾಡಬೇಕು ಅಂದರೆ ಗಣಪತಿ ಪ್ರಾರ್ಥನೆನ ನೀವು ಮಾಡಬೇಕಾಗುತ್ತೆ. ಗಣಪತಿ ಪ್ರಾರ್ಥನೆ ಮಾಡಿ, ನಿಮ್ಮ ಕುಲದೇವರ ಪ್ರಾರ್ಥನೆ ಮಾಡಿ. ನೋಡಿ, ಈಗ ನೀವು ಇದನ್ನು ಬರೆದಿದ್ದೀರಾ, ಇಲ್ಲಿ ನೋಡಿ, ಇಲ್ಲಿ ಬರೆದಿರ್ತೀರ. ಇದನ್ನು ನಾನು ಇಲ್ಲಿ ಡೆಮೋದಲ್ಲಿ ತೋರಿಸಿರೋ ಅಂಥದ್ದನ್ನ ಪ್ರತಿಯೊಂದನ್ನು ನೀವು ಇದ್ರ ಮೇಲೆ ಬರೆದಿರ್ತೀರ. ಅದಾದ ನಂತರ ನೋಡಿ, ಈ ರೀತಿ ನೀವು ಫೋಟೋನ ನೀವು ಈ ರೀತಿ ಕೈಯಲ್ಲಿ ನೀವು ಇಟ್ಕೊಂಡು ಗಣಪತಿ ಪ್ರಾರ್ಥನೆ ಮಾಡಿಕೊಂಡು ಕುಲದೇವರದು ಪ್ರಾರ್ಥನೆ ಮಾಡ್ಕೊಂಡಿದ ನಂತರ ನೀವು ಏನು ಮಾಡಬೇಕು ಅಂತಂದರೆ ನಾನು ಹೇಳ್ಕೊಡೋ ಅಂಥ ಈ ಮಂತ್ರನ ನೀವು ಹೇಳ್ಬೇಕಾಗುತ್ತೆ. ನೋಡಿ, ಆ ಮಂತ್ರ ಯಾವ ರೀತಿ ಇದೆ ಅಂದರೆ ಓಂ ಭೈರವಾಯ ವಿದ್ಮಹೇ ಹರಿಹರ ಬ್ರಹ್ಮಾತ್ಮಕಾಯ ಧೀಮಹಿ ತನ್ನೋ ಸ್ವರ್ಣ ಆಕರ್ಷಣ ಭೈರವ ಪ್ರಚೋದಯಾತ್. ಈ ಮಂತ್ರನ ನೀವು ನೂರ ಎಂಟು ಸರಿ ನೀವು ಹೇಳ್ಕೊಬೇಕಾಗುತ್ತೆ ನೀವು ಹೇಳ್ಕೊಬೇಕಾಗುತ್ತೆ. ನೋಡಿ, ಆ ಮಂತ್ರ ಈ ರೀತಿ ಇದೆ. ಓಂ ಭೈರವಾಯ ವಿದ್ಮಹೇ ಹರಿಹರ ಬ್ರಹ್ಮಾತ್ಮಕಾಯ ವಿದ್ಮಹೇ ತನ್ನೋ ಸ್ವರ್ಣ ಆಕರ್ಷಣ ಭೈರವ ಪ್ರಚೋದಯಾತ್. ಈ ಮಂತ್ರನ ನೀವು ನೂರ ಎಂಟು ಸರಿ ನೀವು ಹೇಳ್ಕೊಬೇಕಾಗುತ್ತೆ. ನೋಡಿ, ಯಾವ ರೀತಿ ಹೇಳ್ಕೊಬೇಕು ಅಂದರೆ, ನೋಡಿ ಇವಾಗ ನಿಮಗೆ ಈ ಫೋಟೋ ಇದೆ. ಈ ಫೋಟೋ ಮೇಲೆ ನೀವು ಈ ರೀತಿ ನೋಡಿ, ಈ ರೀತಿ ಈ ಹಿಂಗೆ ನೀವು ಈ ರೀತಿ ಹಿಂಗೆ ಇಟ್ಕೊಂಡು ನೀವು ಪ್ರಾರ್ಥನೆ ಮಾಡಬೇಕಾಗುತ್ತೆ. ಗಣೇಶಂದು ಪ್ರಾರ್ಥನೆ ಮಾಡ್ತಾ ನೋಡಿ, ನಾನು ಹೇಳ್ಕೊಡ್ತಾ ಇದ್ದೀನಿ. ಓಂ ಭೈರವಾಯ ವಿದ್ಮಹೇ ಹರಿಹರ ಬ್ರಹ್ಮಾತ್ಮಕಾಯ ಧೀಮಹಿ ತನ್ನೋ ಸ್ವರ್ಣ ಆಕರ್ಷಣ ಭೈರವ ಪ್ರಚೋದಯಾತ್ ಅಂತ ನೂರ ಎಂಟು ಸರಿ ನೀವು ಈ ಮುದ್ರೆಯಲ್ಲಿ ನೀವು ದೇವರನ್ನ ಪ್ರಾರ್ಥನೆ ಮಾಡಿ. ತದನಂತರ ನೀವು ಏನು ಮಾಡಬೇಕು ಅಂದರೆ ಸ್ನೇಹಿತರೆ, ಇದನ್ನು ನೀವು ತಗೊಂಡೋಗಿ ನಿಮ್ಮ ಮನೆಯಲ್ಲಿರುವಂಥ ಬೀರು ಇರುತ್ತಲ್ಲ, ನೀವು ಇಡೋವಂಥ ಬಟ್ಟೆ ಇರ್ಬೋದು, ಒಡವೆ ಇರ್ಬೋದು, ವಸ್ತುಗಳನ್ನ ಇಡೋವಂಥ ಬೀರುಗೆ ನೀವು ಈ ಫೋಟೋನ ನೀವು ಅಂಟಾಕಬೇಕಾಗುತ್ತೆ. ಇಲ್ಲಿ ನೋಡಿ, ಈ ಕಡೆ ಈ ಕಡೆ ನಾಲ್ಕು ಮೂಲೆಯಲ್ಲಿ ಒಂದು ಪ್ಲಾಸ್ಟರ್ ಹಾಕ್ಬಿಟ್ಟು ನೀವು ಅಂಟಾಕಿ ಪ್ರತಿದಿನ ನೀವು ಆ ಬೀರುಲಿ ನೀವು ಅದು ಈ ಫೋಟೋನ ಅಂಟಾಕಿರೋ ಅಂಥ ಜಾಗಕ್ಕೆ ಮುಟ್ಟಿ ನೀವು ನಮಸ್ಕಾರನ ಪ್ರತಿದಿನ ನೀವು ಮಾಡ್ತಾ ಬಂದಿದ್ದೆ ಆದರೆ ಖಂಡಿತವಾಗ್ಲೂ ಹೇಳ್ತೀನಿ, ನಿಮಗೆ ಸ್ವರ್ಣ ಭೈರವನ ಆಶೀರ್ವಾದ ಸಿಕ್ಕಿ ನೀವು ಯಾವೊಂದು ಉದ್ದೇಶಕ್ಕೆ ಸಾಲ ಸೋಲನ ನೀವು ಮಾಡ್ಕೊಂಡಿದ್ದೀರೋ ಅದೆಲ್ಲ ಖಂಡಿತವಾಗ್ಲೂ ನಿವಾರಣೆ ಆಗುತ್ತೆ. ನೋಡಿ ಸ್ನೇಹಿತರೆ, ಇಲ್ಲಿ ನೀವು ಖರ್ಚು ಮಾಡಬೇಕಾಗಿರೋದೇನು ಅಂದರೆ ಬರೀ ಹತ್ತು ರೂಪಾಯಿ ಹತ್ತು ರೂಪಾಯಿ ಖರ್ಚು ಮಾಡಿದ್ರೆ ಖಂಡಿತವಾಗ್ಲೂ ಹತ್ತು ರೂಪಾಯಿ ಕೊಟ್ಟು ನೀವು ಈ ಪ್ರಿಂಟೌಟ್ನ ತೊಗೊಂಬಂದು ನೀವು ನಿಮ್ಮ ಮನೆಯಲ್ಲಿ ನಾನು ಹೇಳ್ಕೊಟ್ಟಿದ್ದ ರೀತಿ ಎಲ್ಲ ಬರೆದು ನೀವು ಬೀರುವಿನ ಬ ಅಂದರೆ ಬೀರು ಇರುತ್ತಲ್ಲ, ಆ ಬೀರುವಿನ ಡೋರ್ಗೆ ನೀವು ಇದನ್ನು ಅಂಟಿಸಿ ನೀವು ದಿನ ಪ್ರತಿದಿನ ಸ್ನ ಪ್ರತಿದಿನ ನೀವು ದೇವರದ್ದು ಪ್ರಾರ್ಥನೆ ಮಾಡೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಮನೆಯಲ್ಲಿರೋಂಥ ಸಾಲದ ಸಮಸ್ಯೆ ಖಂಡಿತವಾಗ್ಲೂ ನಿವಾರಣೆ ಆಗುತ್ತೆ. ಮತ್ತು ನೀವು ಒಡವೆಗಳನ್ನ ತಗೊಳ್ಳೋದಕ್ಕೆ ಖಂಡಿತವಾಗ್ಲೂ ಸಹಾಯ ಮಾಡುತ್ತೆ. ಇದನ್ನು ನೀವು ಖಂಡಿತವಾಗ್ಲೂ ಮಾಡ್ಕೊಳ್ಳಿ. ಅದರಲ್ಲೂ ನಾಳೆ ಸಂಜೆ ಒಳಗಡೆ, ಅಂದರೆ ನಾಳೆ ರಾತ್ರಿ ಹನ್ನೆರಡು ಗಂಟೆ ಒಳಗಡೆ ನೀವು ಮಾಡ್ಕೊಳ್ಳಿ. ಯಾಕಂದರೆ ಅಮಾವಾಸ್ಯೆ ಟೈಮಲ್ಲಿ ನೀವು ಮಾಡ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ನಿಮಗೆ ಅಭಿವೃದ್ಧಿ ಆಗುತ್ತೆ ಅಂತ ತಿಳಿಸ್ತೀನಿ. ಯಾಕಂದರೆ ನಾಳೆ ಬಂದು ಬಾದಾಮಿ ಅಮಾವಾಸ್ಯೆ ಇರೋದ್ರಿಂದ, ಬಾದಾಮಿ ಅಮಾವಾಸ್ಯೆ ಅಂದರೆ ವಿಶೇಷವಾದ ಅನುಗ್ರಹ ಇರುತ್ತೆ. ಆ ಅನುಗ್ರಹದ ದಿನ ನಾವು ಮಾಡ್ಕೊಳ್ಳೋದ್ರಿಂದ ಇದಕ್ಕೆ ಇದರದೇ ಆದ ಶಕ್ತಿ ಇರುತ್ತೆ. ಅದಕ್ಕೋಸ್ಕರ ನಾನು ನಿಮಗೆ ತಿಳಿಸ್ಕೊಡ್ತಿದ್ದೀನಿ. ನೋಡಿ, ಸ್ವರ್ಣ ಭೈರವ ಅಂದರೆ ಅಂದರೆ ಯಾವಾಗಲೂ ನಮಗೆ ಚಿನ್ನನ ಆಕರ್ಷಣೆ ಮಾಡೋದಕ್ಕೆ ಒಂದು ಪ್ರೇರಣೆ ಆಗಿರುತ್ತೆ. ಅದಕ್ಕೋಸ್ಕರ ನಾನು ನಿಮಗೆ ಇದನ್ನು ತಿಳಿಸ್ಕೊಡ್ತಿದ್ದೀನಿ ಸ್ನೇಹಿತರೆ. ಖಂಡಿತವಾಗ್ಲೂ ಇದರ ಉಪಯೋಗನ ಮಾಡ್ಕೊಳ್ಳಿ ಅಂತ ತಿಳಿಸ್ತಿದ್ದೀನಿ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹೆಚ್ಚು ಹೆಚ್ಚು ವಿಡಿಯೋನ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಹೊಸದಾಗಿ ಯಾರಾದರೂ ನನ್ನ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ತಿಳಿಸ್ತೀನಿ. ಪ್ರೀತಿಯ ಧನ್ಯವಾದಗಳು.